ನಮಸ್ತೆ ಸ್ನೇಹಿತರೆ, Anitha's Bites YouTube ಚಾನಲ್ಗೆ ಸ್ವಾಗತ. ನಾನಿವತ್ತು ಹಲಸಿನ ಹಣ್ಣಿನಿಂದ ಒಂದು ಸ್ವೀಟನ್ನು ಮಾಡ್ತಾ ಇದ್ದೀನಿ, ಅದೇ ಈ ಹಲ್ವಾ. ಹಲಸಿನ ಹಣ್ಣು ದೇಹಕ್ಕೆ ತುಂಬಾ ಪ್ರಯೋಜನಕಾರಿ, ಎಲ್ಲದಕ್ಕಿಂತ ಮುಖ್ಯವಾಗಿ ಸೀಸನಲ್ ಫ್ರೂಟ್ ಅಂತಲೇ ಹೇಳ್ಬೋದು. ಯಾವ್ಯಾವ ಸೀಸನಲ್ಲಿ ಹಣ್ಣುಗಳು ಅಥವಾ ಸೊಪ್ಪು ತರಕಾರಿಗಳು ಸಿಗುತ್ತೆ ಆಯಾ ಸೀಸನಲ್ಲಿ ಯಥೇಚ್ಛವಾಗಿ ತಿಂದುಬಿಡಬೇಕು. ಹಾಗೆ ಈಗ ಹಲಸಿನ ಹಣ್ಣಿನ ಸೀಸನ್ನು, ಸೊ ಹಲಸಿನ ಹಣ್ಣು ಬಂದಿದೆ, ಅದಕ್ಕೆ ಅದರಿಂದ ಒಂದು ಹಲ್ವಾ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಅದಕ್ಕೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಎತ್ತಿಟ್ಕೊಂಡಿದ್ದೀನಿ. ಹಲಸಿನ ಹಣ್ಣನ್ನು ಬೀಜ ತೆಗೆದು ತೊಳೆನ ನೀಟಾಗಿ ಬಿಡಿಸಿ ಇಟ್ಕೊಂಡಿದ್ದೀನಿ. ಅದನ್ನು ಈಗ ಒಂದು ಜಾರಲ್ಲಿ ಹಾಕಿ ಸ್ವಲ್ಪ ಪೇಸ್ಟ್ ಮಾಡ್ಕೊಂಡು ಬಿಡ್ತೀನಿ. ಈ ಹಲಸಿನ ಹಣ್ಣಿನಿಂದ ವಿವಿಧ ರೀತಿಯ ತಿಂಡಿ ತಿನಿಸುಗಳನ್ನ ಮಾಡ್ತಾರೆ. ಹಾಗೆ ಅದರಲ್ಲಿ ಹಲ್ವಾ ಕೂಡ ಒಂದು. ನುಣ್ಣಗೆ ಪೇಸ್ಟ್ ಮಾಡ್ಕೊಂಡಿದ್ದೀನಿ ನೋಡಿ, ನುಣ್ಣಗೆ ಪೇಸ್ಟ್ ಆಗಿದೆ. ಇದಕ್ಕೆ ನೀರು ಏನು ಕೂಡ ಹಾಕ್ಬಾರ್ದು, ಹಾಗೆ ಪೇಸ್ಟ್ ಮಾಡ್ಕೊಳ್ಬೇಕು. ಫೈನ್ ಪೇಸ್ಟ್ ಆಗಿದೆ. ಇವಾಗ ಇದನ್ನು ನಾನು ಒಂದು ಬಾಣಲೆಯಲ್ಲಿ ಸುರ್ಕೊಳ್ತಿದ್ದೀನಿ. ಆದಷ್ಟು ದಪ್ಪ ತಳ ಇರೋ ಪಾತ್ರೆ ತೊಗೊಂಡ್ರೆ ಒಳ್ಳೆಯದು ಹಲ್ವಾ ಮಾಡಲಿಕ್ಕೆ. ಹಲಸಿನ ಹಣ್ಣು ಪಚನಕ್ರಿಯೆಗೆ ತುಂಬಾ ಒಳ್ಳೆಯದು, ಅಂದರೆ ಡೈಜೆಷನ್ ಸಿಸ್ಟಮ್ಗೆ. ಅದಕ್ಕೆ ಹಳ್ಳಿ ಕಡೆ ಎಲ್ಲ ಗಾದೆ ಕೂಡ ಹೇಳ್ತಾರೆ, ಹಸಿದು ಹಲಸು ತಿನ್ನು ಅಂತ. ಅದಕ್ಕೆ ಹಸಿವಿರುವಾಗಲೇ ಹಲಸನ್ನು ತಿನ್ನಬೇಕು. ಇದರಲ್ಲಿ ತುಂಬಾ ನಾರಿನ ಅಂಶ ಇದೆ, ಫೈಬರ್ ಅಂಶ ಇರೋದ್ರಿಂದ ಶುಗರ್ ಇರೋರು ಕೂಡ ಇದನ್ನು ಸೇವನೆ ಮಾಡ್ಬೋದು. ನೋಡಿ, ಪೇಸ್ಟ್ ರೆಡಿಯಾಗಿದೆ. ಈಗ ಸ್ಟವ್ ಹಚ್ಕೊಂಡು ಸ್ಟವ್ ಮೇಲೆ ಇಟ್ಕೊಳ್ತಿದ್ದೀನಿ. ಇದಕ್ಕೆ ತಳ ಹಿಡಿಬಾರ್ದು ಅನ್ನೋ ಕಾರಣಕ್ಕೆ ಸ್ವಲ್ಪ ತುಪ್ಪನ ಸೇರಿಸ್ಕೊಳ್ತೀನಿ. ಒಂದೂವರೆ ಸ್ಪೂನಷ್ಟು ನಾನು ತುಪ್ಪನ ಹಾಕ್ಕೊಂಡಿದ್ದೀನಿ. ತುಪ್ಪ ಎಷ್ಟು ಕ್ವಾಂಟಿಟಿ ಬೇಕು ನೀವು ಹಾಕ್ಕೊಳ್ಬೋದು. ತುಪ್ಪ ಎಷ್ಟು ಹಾಕ್ಕೊಂಡ್ರೂ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಆದರೆ ಕೈ ಬಿಡದೇ ಕಲಕ್ತಾ ಇರಬೇಕು ಅಷ್ಟೇ. ತುಂಬಾ ಬೇಗ ರೆಡಿಯಾಗೋಂಥ ಸ್ವೀಟು ಇದು. ಇದರಲ್ಲಿ ಬರ್ಫಿ ಕೂಡ ಮಾಡ್ತಾರೆ, ಆದರೆ ಬೇರೆ ಇಂಗ್ರೀಡಿಯೆಂಟ್ಸ್ ಎಲ್ಲ ಸೇರಿಸೋದ್ರಿಂದ ನಿಜವಾದ ಸ್ವಾದ ಹಾಳಾಗುತ್ತೆ ಅನ್ನೋ ಕಾರಣಕ್ಕೆ ನಾನು ಹಲ್ವಾನೇ ಮಾಡ್ತಾಯಿದ್ದೀನಿ. ಇದೇ ಆಲ್ರೆಡಿ ಸ್ವೀಟ್ ಇದೆ, ಆದರೂ ಒಂದು ಚಿಕ್ಕ ಸ್ಪೂನಲ್ಲಿ ಮೂರು ಸ್ಪೂನ್ ಸಕ್ಕರೆನ ಹಾಕ್ಕೊಳ್ತಿದ್ದೀನಿ. ಹಲ್ವ ಸ್ವಲ್ಪ ಸ್ವೀಟಾಗಿದ್ದಷ್ಟು ಚೆನ್ನಾಗಿರುತ್ತೆ ಅಲ್ವಾ, ಅದಕ್ಕೋಸ್ಕರ. ತುಪ್ಪ ಹಾಕಿರೋದ್ರಿಂದ ತಳ ಹಿಡಿಯಲ್ಲ, ಆದಷ್ಟು ಚೆನ್ನಾಗಿ ಬೇಯಿಸ್ಕೊಳ್ಬೇಕು ಅಷ್ಟೆ. ನಾನು ಮೊದಲೇ ಹೇಳ್ದಾಗೆ ಸೀಸನಲ್ಲಿ ಸಿಗೋಂಥ ಹಣ್ಣು ತರಕಾರಿಗಳನ್ನೆಲ್ಲ ಯಥೇಚ್ಛವಾಗಿ ತಿಂದ್ಬಿಡಬೇಕು. ತಿಂದು ಪ್ರಿಸರ್ವೇಟಿವ್ ಮಾಡಬೇಕು, ಮಿಕ್ತಿದೆ ತಿಂದು ಅನ್ನೋದನ್ನು ಮಾತ್ರ ಈ ಥರ ಹಲ್ವಾ ಅಥವಾ ಬೇರೆ ಸಬ್ ಆಪ್ಷನ್ಗಳು ಮಾಡಿ ನಾವು ಸ್ಟೋರ್ ಮಾಡಿ ಇಟ್ಕೊಳ್ಬೇಕೇ ಹೊರತು ತಿನ್ನೋದನ್ನು ತ್ಯಾಗ ಮಾಡಿ ಈ ಥರದ್ದೆಲ್ಲ ಮಾಡೋಕ್ಕೆ ಹೋಗಬಾರ್ದು. ಸೀಸನಲ್ಲಿ ಸಿಗೋದನ್ನು ಸಮೃದ್ಧವಾಗಿ ತಿಂದ್ಬಿಡಬೇಕು. ಏಕೆಂದರೆ ನಮ್ಮ ನೇಚರು ನಮಗೆ ಯಾವ್ಯಾವ ವೆದರಲ್ಲಿ ಯಾವ ಹಣ್ಣು ತರಕಾರಿ ಬೇಕು ಅಂತ ಅದೇ ಕೊಡೋವಾಗ ನಾವು ಅದನ್ನು ಅನುಭವಿಸ್ಬೇಕು. ಆವಾಗ ಹಲ್ವ ಬೆಂದು ಒಂದು ಅದಕ್ಕೆ ಬಂದಿದೆ. ಈ ಹಂತದಲ್ಲಿ ನಾನು ಸ್ವಲ್ಪ ಡ್ರೈ ಫ್ರೂಟ್ಸನ್ನು ಹುರಿದ್ಬಿಟ್ಟು ಸೇರಿಸ್ಕೊಳ್ತೀನಿ. ಪಕ್ಕದ ಬರ್ನಲ್ಗೆ ಶಿಫ್ಟ್ ಮಾಡ್ಕೊಂಡಿದ್ದೀನಿ. ಒಂದು ಮೂರು ನಾಲ್ಕು ಸ್ಪೂನಷ್ಟು ತುಪ್ಪನ ಕಾಯಿಸ್ಲಿಕ್ಕೆ ಇಟ್ಟಿದ್ದೀನಿ. ಡ್ರೈ ಫ್ರೂಟ್ಸು ಕೂಡ ಆರೋಗ್ಯಕ್ಕೆ ಒಳ್ಳೆಯದು, ಹಂಗಾಗಿ ನಾವು ಎಷ್ಟು ಕ್ವಾಂಟಿಟಿ ಬೇಕಾದ್ರೂ ಸೇರಿಸ್ಕೊಳ್ಬೋದು. ನಾನು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿನೇ ಸೇರಿಸ್ಕೊಳ್ತೀನಿ, ಕಡಿಮೆ ಬೇಕಿದ್ರೂ ಕಡಿಮೆ ಸೇರಿಸ್ಕೊಳ್ಬೋದು. ಮೊದಲಿಗೆ ಗೋಡಂಬಿ ಬಾದಾಮಿನ ಫಸ್ಟು ಫ್ರೈ ಮಾಡ್ಕೊಳ್ತೀನಿ. ದ್ರಾಕ್ಷಿನೂ ಜೊತೆಗೆ ಹಾಕಿದರೆ ದ್ರಾಕ್ಷಿ ಬೇಗ ಉಬ್ಬಿ ಬಂದ್ಬಿಡುತ್ತೆ, ಇವೆರಡು ಚೆನ್ನಾಗಿ ಫ್ರೈ ಆಗಿರೋದೇ ಇಲ್ಲ. ಅದಕ್ಕೆ ತುಪ್ಪದಲ್ಲಿ ಇವೆರಡು ಫ್ರೈ ಆದ ನಂತರ ದ್ರಾಕ್ಷಿನ ಹಾಕ್ಕೊಳ್ತೀನಿ. ಗೋಲ್ಡನ್ ಬ್ರೌನ್ ಬಂದಿದೆ. ಈ ಹಂತದಲ್ಲಿ ದ್ರಾಕ್ಷಿನ ಸೇರಿಸ್ಕೊಳ್ತೀನಿ. ತುಪ್ಪ ಕಾಯ್ದಿರೋದ್ರಿಂದ ದ್ರಾಕ್ಷಿ ಏನೇ ಎರಡು ನಿಮಿಷಕ್ಕೆಲ್ಲ ಉಬ್ಬಿ ಬಂದ್ಬಿಡುತ್ತೆ. ನೋಡಿ, ದ್ರಾಕ್ಷಿ ಬೇಗ ಫ್ರೈ ಆಗಿಬಿಡುತ್ತೆ. ಆವಾಗ ಅವೆರಡು ಫ್ರೈ ಆಗ್ಲಿಕ್ಕೆ ಆಗ್ತಿರ್ಲಿಲ್ಲ. ಲಾಸ್ಟಲ್ಲಿ ದ್ರಾಕ್ಷಿ ಸೇರಿಸ್ಕೊಂಡಿದ್ದರಿಂದ ಎಲ್ಲವೂ ಈವನ್ನಾಗಿ ಫ್ರೈ ಆಗಿದೆ. ಡ್ರೈ ಫ್ರೂಟ್ಸ್ ಹುರ್ಕೊಂಡಿದ್ದಾಯಿತು. ಹಲ್ವನ ಇದೇ ಬರ್ನಲ್ಲಿ ಶಿಫ್ಟ್ ಮಾಡ್ಕೊಂಡು ಬಿಡ್ತೀನಿ. ಮುಕ್ಕಾಲು ಬೆಂದಿದೆ ಹಲ್ವ. ಡ್ರೈ ಫ್ರೂಟ್ಸ್ ಸೇರಿಸಿದ ಮೇಲೆ ಇನ್ನೊಂದು ಕಾಲು ಭಾಗದಷ್ಟು ಬೇಯಿಸ್ಕೊಳ್ಬೇಕಾಗುತ್ತೆ. ಡ್ರೈ ಫ್ರೂಟ್ಸ್ ಎಲ್ಲ ಅದರಲ್ಲಿ ಸೇರಿಸ್ಕೊಂಡಿದ್ದೀನಿ. ನೋಡಲಿಕ್ಕೇ ತುಂಬ ಚೆನ್ನಾಗಿದೆ, ಆರೋಮ ಕೂಡ ತುಂಬ ಚೆನ್ನಾಗಿ ಬರ್ತಾಯಿದೆ. ನಿಜವಾಗ್ಲೂ ಸೂಪರಾಗಿದೆ ಅಲ್ವಾ? ನೋಡಿ, ಚೆನ್ನಾಗಿ ಬೆಂದು ತಳ ಬಿಟ್ಟಿದೆ. ತುಪ್ಪ ಕೂಡ ಸೇರ್ಕೊಂಡಿರೋದ್ರಿಂದ ತಿನ್ಲಿಕ್ಕೆ ನಿಜವಾಗ್ಲೂ ಬೊಂಬಾಟಾಗಿರುತ್ತೆ. ಇದರಿಂದ ಒಬ್ಬಟ್ಟು ಕೂಡ ಮಾಡ್ಬೋದು, ಬಹಳ ಚೆನ್ನಾಗಿರುತ್ತೆ. ಹಲ್ವಾ ರೆಡಿ ಆಯಿತು. ಲಾಸ್ಟಲ್ಲಿ ಸಕ್ಕರೆ ಹಾಕಿ ಪುಡಿ ಮಾಡಿ ಇಟ್ಕೊಂಡಿರೋಂಥ ಏಲಕ್ಕಿ ಪೌಡ್ರನ್ನ ಸೇರಿಸ್ಕೊಳ್ತಿದ್ದೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನನ್ನ ಚಾನಲ್ನ ನೋಡ್ತಿದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಸ್ನೇಹಿತರೆ. ಹಾಗೆ ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತು ಅಂತ ಕೂಡ ಕಾಮೆಂಟ್ಸ್ ಮಾಡಿ ತಿಳಿಸಿ. ನೋಡಿ, ಚೆನ್ನಾಗಿ ರೆಡಿಯಾಗಿದೆ ಅಲ್ವಾ? ಚೆನ್ನಾಗಿ ಬೇಯಿಸ್ಕೊಳ್ಬೇಕು ಅಷ್ಟೇ. ಈ ಥರ ಮಾಡಿ ಇಟ್ಕೊಳ್ಳೋದ್ರಿಂದ ತುಂಬ ದಿನ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಹಲ್ವಾ ರೆಡಿ ಆಯಿತು. ಸ್ಟವ್ ಆಫ್ ಮಾಡ್ಕೊಳ್ತಿದ್ದೀನಿ. ಈ ಹಲಸಿನ ಹಣ್ಣಿನ ಹಲ್ವಾ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ನನಗೊಂದು ಲೈಕ್ ಕೊಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಧನ್ಯವಾದಗಳು.